ನಿಮ್ಮೆಲ್ಲರಿಗೂ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇಂದಿನಿಂದ ನವರಾತ್ರಿಯು ಶುರುವಾಗಿದೆ. ಈ ಸಲದ ನವರಾತ್ರಿಯು ನವರಾತ್ರಿಗಳಾಗದೆ ದಶರಾತ್ರಿಗಳಾಗಿದೆ. ಅಂದರೆ ಒಂಬತ್ತು ನವರಾತ್ರಿಗಳ ಬದಲು ಹತ್ತು ನವರಾತ್ರಿಗಳು ಈ ಸಲ ನಮಗೆ ಸಿಗ್ತಾ ಇದೆ. ಅದೆಲ್ಲವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಉಪಯೋಗ ಮಾಡಿಕೊಳ್ಳಬೇಕು. ಅಂದರೆ ಈ ನವರಾತ್ರಿಗಳಲ್ಲಿ ದುರ್ಗಾ ದೇವಿಯ ಅವತಾರಗಳು ಒಂಬತ್ತು ರೀತಿಯಲ್ಲಿ ಒಂದೊಂದು ದಿನ ಒಂದೊಂದು ರೀತಿಯ ಅವತಾರಗಳಲ್ಲಿ ನಮಗೆ ಕಾಣಸಿಗುತ್ತದೆ. ಅದೆಲ್ಲವನ್ನು ಅದೇ ತಕ್ಕನಾಗಿ ನಾವು ಆರಾಧನೆ ಮಾಡಿ ಪುಣ್ಯವನ್ನು ಪಡೆದುಕೊಳ್ಳಬೇಕು. ಹಾಗೆ ನಮಗಿರುವ ಸಂಕಷ್ಟಗಳನ್ನು ತೊಲಗಿಸಿಕೊಳ್ಳಬೇಕು. ಹಾಗಾದರೆ ಇಂದು ಮೊದಲನೇ ನವರಾತ್ರಿ. ಇಂದಿನ ದಿನ ನಾವು ಯಾವ ದೇವಿ ಪೂಜೆ ಮಾಡಬೇಕು, ಹಾಗೆ ಯಾವ ಮಂತ್ರವನ್ನು ಪಠಿಸಬೇಕು ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಂದಿನ ದಿನ ನಾವು ಮೊದಲಿಗೆ ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡಬೇಕು. ಮೊದಲನೇ ನವರಾತ್ರಿಯ ದಿನ ದುರ್ಗಾದೇವಿ ಶೈಲಪುತ್ರಿ ದೇವಿಯಲ್ಲಿ ಒಂದು ಆಹ್ವಾನ ಆಗಿರ್ತಾಳೆ. ಇಂದಿನ ದಿನ ಅಂದರೆ ಪ್ರಥಮ ನವರಾತ್ರಿಯ ಪ್ರಥಮ ದಿನ. ಇಂದು ಬಿಳಿ ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ನಾವು ಧರಿಸಿದರೆ ಬಹಳನೇ ಒಳ್ಳೆಯದು. ಈ ರೀತಿ ಬಿಳಿ ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ತಾಯಿಯ ಆರಾಧನೆಯನ್ನು ಮಾಡಿ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಅದರ ಫಲಗಳೆಲ್ಲವೂ ನಿಮಗೆ ಸಿಗುತ್ತೆ. ಇನ್ನು ನೈವೇದ್ಯದ ವಿಚಾರ ಅಂತ ಬಂದರೆ ತುಪ್ಪ ನೈವೇದ್ಯ ಬಹಳನೇ ಶ್ರೇಷ್ಠ. ತುಪ್ಪ ಅಥವಾ ತುಪ್ಪದ ಅನ್ನ ಅಥವಾ ತುಪ್ಪವನ್ನು ಹೆಚ್ಚಾಗಿ ಬಳಸುವಂತಹ ಒಂದು ಸಿಹಿ ಪದಾರ್ಥ ಆಗಿರ್ಬೋದು, ಖಾರದ ಪದಾರ್ಥ ಆಗಿರ್ಬೋದು, ಅದನ್ನು ನೀವು ಈ ಒಂದು ಶೈಲಪುತ್ರಿ ದೇವಿಗೆ ನೈವೇದ್ಯಕ್ಕೆ ಇಡಬಹುದು. ಹೀಗೆ ತುಪ್ಪ ಅಥವಾ ತುಪ್ಪ ನೈವೇದ್ಯವನ್ನು ಮಾಡಿದರೆ ಶೈಲಪುತ್ರಿ ದೇವಿಯು ನಮ್ಮ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುವುದರಲ್ಲಿ ಸಂದೇಹವೇ ಇಲ್ಲ. ಇದನ್ನು ನೀವು ತುಪ್ಪದಿಂದ ಮಾಡಿದ ಪದಾರ್ಥವನ್ನು ಮಾಡಲು ಸಾಧ್ಯವಾಗದೇ ಇರೋ ಪಕ್ಷದಲ್ಲಿ ಕೇವಲ ತುಪ್ಪವನ್ನಾದರೂ ಇಟ್ಟು ನೈವೇದ್ಯವನ್ನು ಮಾಡಿದರೆ ಎಲ್ಲ ಸಂಕಷ್ಟಗಳಲ್ಲೂ ಬಗ್ ಸಂಕಷ್ಟಗಳು ಬಗೆಹರಿಯುತ್ತವೆ. ಹಾಗೆ ಒಂದು ರೋಗ ಬಾಧೆ, ಒಂದು ಆರೋಗ್ಯ ಸಮಸ್ಯೆಯಿಂದ ಕಾಡ್ತಾ ಇದ್ದರೆ, ಅದರಿಂದ ನೀವು ಬಚಾವಾಗಬೇಕಂತ ಇದ್ದರೆ ದಯವಿಟ್ಟು ಇಂದಿನ ದಿನ ಶೈಲಪುತ್ರಿ ದೇವಿಗೆ ತುಪ್ಪ ನೈವೇದ್ಯವನ್ನು ಮಾಡಿದ್ರೆ ಬಹಳನೇ ಒಳ್ಳೆಯದಾಗುತ್ತೆ. ಹಾಗೆ ಯಾವ್ಯಾವ ದೇವಿಗೆ ಯಾವ್ಯಾವ ನೈವೇದ್ಯ, ಯಾವ್ಯಾವ ಬಣ್ಣದ ಉಡುಪು ಎಲ್ಲವನ್ನು ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ.
ಇನ್ನು ಶೈಲಪುತ್ರಿ ದೇವಿಗೆ ಈ ಒಂದು ಮಂತ್ರವನ್ನು ಹೇಳಿ ಆರಾಧನೆ ಮಾಡಬೇಕು. ವಂದೇ ವಾಚಿತ ಲಾಭಾಯ ಚಂದ್ರಾರ್ಧ ಹೃದಶೇಖರಂ ವೃಷಾರೂಢಾಂ ಶೂಲಧರಂ ಶೈಲಪುತ್ರೀಂ ಯಶಸ್ವಿನೀಂ.
ಆಸಕ್ತಿ ಇರೋರು ದಯವಿಟ್ಟು ಒಮ್ಮೆ ಚೆಕ್ ಮಾಡಿ. ಇದರಲ್ಲೇ ಹೇಳುತ್ತೆ ನೋಡಿ, ನಾವೇನೇ ಒಂದು ಕೆಲಸ ಕಾರ್ಯ ಮಾಡಬೇಕಂದ್ರೂ ಎಲ್ಲದರಲ್ಲೂ ಯಶಸ್ವಿ ಆಗಬೇಕಂತ ಅಂದ್ರೂ, ಆರೋಗ್ಯ ಸಮಸ್ಯೆಯಿಂದ ನಾವು ದೂರ ಆಗಬೇಕು ಅಂದ್ರೂ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಪಠನೆ ಮಾಡಬೇಕಾಗುತ್ತೆ. ನೀವು ಯಾವುದಾದ್ರು ಒಂದು ಸಂಕಲ್ಪವನ್ನು ಇಟ್ಕೊಂಡು ನೂರ ಎಂಟು ಬಾರಿ ಪಠನೆ ಮಾಡಿ, ಅಥವಾ ಓಂ ದೇವಿ ಶೈಲಪುತ್ರ್ಯೈ ನಮಃ ಈ ಒಂದು ಶ್ಲೋಕವನ್ನು ಕೂಡ, ಈ ಒಂದು ಮಂತ್ರವನ್ನು ಕೂಡ ನೂರ ಎಂಟು ಬಾರಿ ನೀವು ಪಠನೆ ಮಾಡಬೇಕಾಗತ್ತೆ. ಅಥವಾ ಯಾವುದಾದ್ರು ಒಂದು ಮುಖ್ಯವಾದ ಕೆಲಸ ಆಗಬೇಕು, ಅದೇ ಸಂಕಲ್ಪದ ಮೇಲೆ ಮಾಡಬೇಕು ಅನ್ನೋದಾದರೆ ಈ ಒಂದು ಮಂತ್ರವನ್ನು ಐನೂರ ಎಂಟು ಬಾರಿ ಅಥವಾ ಸಾವಿರದ ಎಂಟು ಬಾರಿ ಪಠನೆಯನ್ನು ಮಾಡಿ ಈ ಒಂದು ಶೈಲಪುತ್ರಿ ದೇವಿಯನ್ನು ಒಲಿಸಿಕೊಳ್ಳಿ. ಹಾಗೆ ನಾ ಹೇಳಿದ ಹಾಗೆ ತುಪ್ಪ ನೈವೇದ್ಯವನ್ನು ಮಾಡಿ ಅಥವಾ ತುಪ್ಪದಿಂದ ತಯಾರು ಮಾಡಿದ ಯಾವುದಾದ್ರು ಒಂದು ಪದಾರ್ಥವನ್ನು ನೈವೇದ್ಯ ಮಾಡಿ ಈ ಒಂದು ಮಂತ್ರವನ್ನು ಪಠಿಸಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ವರ್ಷಕ್ಕೆ ಒಮ್ಮೆ ಬರುವ ಈ ಒಂದು ಒಳ್ಳೆಯ ದಿನಗಳನ್ನು ದೇವರ ಸ್ಮರಣೆಗಾಗಿ ಮೀಸಲಿಟ್ಟು ನಿಮಗೆ ಬೇಕಾದ ಒಂದು ಕಾಯಕಗಳನ್ನು ಯಶಸ್ವಿಗೊಳಿಸುತ್ತದೆ ಈ ಒಂದು ಶೈಲಪುತ್ರಿ ದೇವಿ. ಹಾಗಾಗಿ ಈ ದಿನ ಈ ತಾಯಿಯನ್ನು ಆರಾಧನೆ ಮಾಡಿ. ನಾನಿಲ್ಲಿ ಮಂತ್ರವನ್ನು ಕೊಟ್ಟಿದ್ದೇನೆ, ಎರಡು ರೀತಿ ಮಂತ್ರ. ನಿಮ್ಗೆ ಯಾವುದು ಅನುಕೂಲನೋ ಅದನ್ನು ನೀವು ಪಠಿಸಿ ಜಪವನ್ನು ಮಾಡಬಹುದು. ಹೀಗೆ ನಾನು ಎಲ್ಲ ಒಂದು ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ನಾಳೆಯ ದಿನ ಯಾವ ತಾಯಿಯ ಆರಾಧನೆ ಮಾಡಬೇಕು, ಹಾಗೆ ಯಾವ ಬಣ್ಣದ ಉಡುಪನ್ನು ಧರಿಸಬೇಕು, ಏನು ನೈವೇದ್ಯವನ್ನು ಇಡಬೇಕು, ಹಾಗೆ ಯಾವ ಮಂತ್ರ ಎಲ್ಲವನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು. ಈ ದುರ್ಗಾದೇವಿ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಸನ್ಮಂಗಳನ್ನು ಉಂಟು ಮಾಡಲಿ. ಧನ್ಯವಾದಗಳು.